Panaje ಗ್ರಾಮದ ಆರ್ಲಪದವು ಕಿನ್ನಿಮಾಣಿ ಪೂಮಾಣಿ ಪಿಲಿಭೂತ ದೈವಸ್ಥಾನದ ಬ್ರಹ್ಮ ಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭವು ಪಾಣಾಜೆ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸಭಾಂಗಣದಲ್ಲಿ ನಡೆಯಿತು. ದೈವಸ್ಥಾನದ ಬ್ರಹ್ಮ ಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಬಿಡುಗಡೆಗೊಳಿಸಿ ಮಾತನಾಡಿ ಶುಭ ಹಾರೈಸಿದರು.
ನನ್ನ ಊರಿನಿಂದ ಹೆಚ್ಚು ನಾನು ಬೆಟ್ಟಂಪಾಡಿ, ಪಾಣಾಜೆ, ನಿಡುಪಳ್ಳಿಯನ್ನು ನಾನು ಪ್ರೀತಿ ಮಾಡ್ತೇನೆ ಅಂತ. ಯಾಕಂತ ಹೇಳಿದ್ರೆ ನನಗೆ ಶಾಸಕನಾಗಿ ನಿಂತು ಮಾತಾಡಲಿಕ್ಕೆ ಶಕ್ತಿ ಕೊಟ್ಟಂತಹ ಗ್ರಾಮಗಳು ಇದು. ನನ್ನ ಗ್ರಾಮವನ್ನು ಸೇರಿಸಿ ಈ ಗ್ರಾಮ ನನಗೆ ಶಕ್ತಿ ಕೊಟ್ಟಿದೆ ಅಂತ ಹೇಳೋ ಮಾತನ್ನು ಹೇಳ್ತೇನೆ. ಪ್ರೀತಿಯು ಕೂಡ ಹಾಗೆ. ನಾನು ಈ ಮೂರು ತಾಲೂಕು ಗ್ರಾಮಗಳಲ್ಲಿ ಕೂಡ ಬ್ರಹ್ಮಕಲಶದಲ್ಲಿ ಭಾಗಿಯಾಗಿದ್ದೇನೆ. ಅದಕ್ಕೆ ಕಾರಣೀಭೂತರು ನಮ್ಮ ಶಶಿ ಶಶಿಕುಮಾರ್ ರೈ ಬಾಲ್ಯೊಟ್ಟವರು. ನಾನು ಬೆಟ್ಟಂಪಾಡಿ ಕರ್ಕೊಂಡು ಬಂದದ್ದು ಅವರೇ, ನಿಡುಪು ಪಾಣಾಜೆಗೆ ಕರ್ಕೊಂಡು ಬಂದವರು ಅವರೇ, ನಿಡುಪಲ್ಲಿಗೆ ಕರ್ಕೊಂಡು ಹೋದವರು ಅವರೇ. ಅವರ ಮುಖಾಂತರ ನಾನು ಇಷ್ಟು ಊರಿನ ಜನರ ಪ್ರೀತಿಯನ್ನು ಗಳಿಸುವಂತಹ ವಿಚಾರಕ್ಕೆ ಇವತ್ತು ಕಾರಣೀಭೂತರವರು ಶಶಿಕುಮಾರ್ ರೈ ಬಾಲ್ಯೊಟ್ಟವರು. ಅದಕ್ಕೆ ಪೂರಕವಾಗಿ ನನಗೆ ಸಹಕಾರ ಕೊಟ್ಟವರು, ನನಗೆ ಪ್ರೀತಿ ಕೊಟ್ಟವರು ಈ ಗ್ರಾಮದ ಎಲ್ಲ ಬಂಧುಗಳು. ಇವತ್ತು ಕೂಡ ನಾನೆಲ್ಲಾದ್ರೂ ಹೋದಾಗ ಅಶೋಕ್ ರೈಗಳ ಎಲ್ಲಿದ್ದಾರೆ, ಎಲ್ಲಿದ್ದೀರಿ ನೀವು, ಹೇಗಿದ್ದೀರಿ, ನಾನು ಪಾಣಾಜೆಯವನು ಅನ್ನುವ ವಿಚಾರ ಉಲ್ಲೇಖ ಮಾಡೋದು ಯಾಕಂದ್ರೆ ನಮಗೆ ಬಂಧುತ್ವವನ್ನು ಕಲ್ಪಿಸಿದ್ದು ಈ ಸುಬ್ರಹ್ಮಣ್ಯ ಸ್ವಾಮಿ, ಆ ಸುಬ್ರಹ್ಮಣ್ಯ ದೇವರ ವಿಚಾರ. ಇವತ್ತು ನಾನು ಏನಾದರೂ ಕೆಲಸ ಮಾಡೋದಿದ್ರೆ, ನಾನು ಪಾಣಾಜೆ ಅಂತ ಹೇಳಿದ್ರೆ, ನಾನು ಬೆಟ್ಟಂಪಾಡಿ ಅಂತ ಹೇಳಿದ್ರೆ, ನಾನು ನಿಡುಪಳ್ಳಿ ಅಂತ ಹೇಳಿದ್ರೆ ಅವರಿಗೆ ಕೊಡುವ ಗೌರವದಲ್ಲಿ ಒಂದು ಅಂಶ ಜಾಸ್ತಿ ಗೌರವವನ್ನು, ನನ್ನಿಂದ ಆದ ಗೌರವವನ್ನು ನಾನು ಕೊಡುವಂತ ಕೆಲಸ ಮಾಡ್ತೇನೆ. ಪಕ್ಷಾತೀತವಾಗಿ ಸಹಾಯ ಮಾಡುವಂತ ಕೆಲಸವನ್ನು ಮಾಡ್ತೇನೆ. ನಾನು ಬೇರೆ ಏನನ್ನು ತಮ್ಮ ಹತ್ರ ಕೇಳುವುದಿಲ್ಲ, ನಿಮ್ಮ ಪ್ರೀತಿ ವಿಶ್ವಾಸವನ್ನು ಮಾತ್ರ ನಾವು ಕೇಳುವಂತದ್ದು. ಇವತ್ತು ನಮಗೆ ಇನ್ನೊಂದು ದೇವರ ಅವಕಾಶ ಕೊಟ್ಟಿದ್ದಾನೆ. ಈ ದೈವದ ಈ ದೇವರ ಹತ್ರ ಬೇಡ್ತಾ ಇದ್ದು, ನಾನು ಕೂಡ ಬೇಡಿದ್ದೇನೆ ಬಂದು, ನನಗೆ ಶಾಸಕನಾಗುವ ಭಾಗ್ಯವನ್ನು ಕೊಡಪ್ಪ ಅಂತ ನಾನು ಕೇಳ್ತಾ ಇದ್ದೆ. ಕಣ್ಣೀರಿಟ್ಟು ನಮ್ಮ ಕೃಷ್ಣ ಬೋಳನಾಡು ದೈವದ ಮುಂದೆ ನಿಂತು ಪ್ರಾರ್ಥನೆ ಮಾಡಿದ್ರು ಅವತ್ತೊಂದು ದಿವಸ. ನಾನು ನನ್ನ ಜೀವಮಾನದಲ್ಲಿ ಮರೆಯುವಂತಹ ವಿಚಾರಗಳಿಲ್ಲ. ಅದು ಇವತ್ತು ಬಹುಶಃ ದೇವಸ್ಥಾನ ದೇವರು ಮತ್ತೆ ಆ ದೈವಸ್ಥಾನದ ಮತ್ತೆ ನಿಮ್ಮ ಪ್ರೀತಿಯಿಂದ ನಾನು ಇವತ್ತು ಶಾಸಕನಲ್ಲಿ ಇಲ್ಲಿ ಧೈರ್ಯವಾಗಿ ನಿಂತು ಭಾಷಣ ಮಾಡುವಂತಹ ಒಂದು ಯೋಗ್ಯತೆಯನ್ನು ಆ ದೇವರು ಕೊಟ್ಟಿದ್ದಾರಲ್ಲ. ನನಗೆ ನಿಮ್ಮ ಋಣ ಇರೋದು, ನಿಮಗೆ ನನ್ನ ಋಣ ಇಲ್ಲ. ನೀವು ನಮಗೆ ಮತ ಹಾಕಿದವರಿಗೆ ನನಗೆ ನಿಮ್ಮ ಋಣ ಇದೆ. ಆ ಋಣವನ್ನು ಒಂದೊಂದು ಹಂತವಾಗಿ ಯಾವ ರೀತಿ ತೀರಿಸಬೇಕು ಅಂತ ನನಗೆ ಗೊತ್ತಿಲ್ಲ. ಮತ್ತೆ ನನ್ನ ವೈಯಕ್ತಿಕ ನಿನ್ನೆಯಿಂದ ಕೊಡುವಂತ ಕೆಲಸವನ್ನು ಮಾಡಿದ್ದೇನೆ. ಇದು ಅಂತ್ಯ ಅಲ್ಲ. ನಾನು ಎಲ್ಲಿವರೆಗೆ ಶಾಸಕನಾಗಿ ಇದ್ದೇನ ಅಲ್ಲಿವರೆಗೆ ಪಾಣಾಜೆಗೆ ಏನೇನು ಬೇಕು ಕೆಲಸಗಳು, ನಿಮ್ಮ ಮಗ, ನಿಮ್ಮ ಜಾತಿಯವನು, ನಿಮ್ಮ ಊರಿನವನು, ನಿಮ್ಮ ಬಂಧು, ನಿಮ್ಮ ಕೆಲಸದವನು ಅಂತ ತಿಳ್ಕೊಂಡು ಯಾವುದೇ ಕೆಲಸಗಳನ್ನು ಹೇಳಿದ್ರೆ ಅದರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಕೆಲಸವನ್ನು ಮಾಡಿಕೊಡ್ತೇನೆ ಅನ್ನೋ ವಿಚಾರವನ್ನು ನಿಮಗೆ ಉಲ್ಲೇಖ ಮಾಡಿ.
ಜೀರ್ಣೋದ್ಧಾರ ಸಮಿತಿ ಸಂಚಾಲಕ ಶಶಿಕುಮಾರ್ ಬಾಲ್ಯೊಟ್ಟು ಪ್ರಸ್ತಾವನೆಗೈದರು.
ಅಂಡ ಶಾಸಕರಿಗೆ ನಮ್ಮೊಟ್ಟಿಗೆ ಕೂಡ ಸೇರುಣಿಯರೆ ಸುಮಾರು ಒಂಜಿ ತಿಂಗಳು ಬೋಡಾಪುಂಡು. ಅಧಿವೇಶನ ಇತ್ತು ನಡೆದ ಅವರ ಆರೆಗೆ ಆರ್ನ ಬಿಡು ಇಜ್ಜಂದ ನಡೆದ ಅವರ ಇನಿತ ದಿನ ದಿವಂದ ಬಹುಶಃ ನಿಕ್ಲೆಗೆ ಮಾತೆರೆಲ್ಲ ಗೊತ್ತುಂಡು. ಎನ್ಮ ತಿಂಗಳಿಗೆ ದುಂಬು ಈ ಜಾಗೆ ಎಂಚೈತಂಡ ಇತ್ತ ಎನ್ಮ ತಿಂಗಳೊಡ್ದು ಬೊಕ್ಕ ಈ ಜಾಗೆ ಎಂಚಾತಂಡ ಪನ್ಪುಡೇನು ನಮ್ಮ ಮಾತೆರ್ಲ ತೆರಿಯೋ ನೋಡಾಪುಂಡು. ಬಹುಶಃ ನಂಗೆ ಇನಿ ಭರವಸೆಯನ್ನು ಕೊಡ್ತೇವೆ. ಇರುವ ಲಕ್ಷ ರೂಪಾಯಿ ಧಾರ್ಮಿಕ ದತ್ತಿ ಇಲಾಖೆ ಹಿಡ್ದು ನಮ್ಮ ಜೀರ್ಣೋದ್ಧಾರಕ್ಕೂ ಕೊರ್ಪುಣಂಚಿನ ವ್ಯವಸ್ಥೆನೆ ಅಶೋಕ್ ರೈಕ್ಲು ನಂಗೆ ಭರವಸೆ ಕೊಡ್ತೇವೆ. ಐತ ಒಟ್ಟಿಗೂ ಎಲ್ಪತ್ತೆರಡು ಲಕ್ಷ ರೂಪಾಯಿ ಇದೆ ಇನಿ ಒಂಜಿ ತಡೆಗೋಡೆಗಳ ಅನುದಾನ ಕೊಡ್ತೇವೆ. ಮಾತೆರ್ಲ ಅಶೋಕ್ ರೈಕ್ಲೇನು ಚಪ್ಪಾಳದ ಮೂಲಕ ಅಭಿನಂದಿಸೋಡು ಪಂದು ವಿನಂತಿ ಮಾಡ್ತಂದಿಲ್ಲ.
ಅನುವಂಶಿಕ ಆಡಳಿತ ಮೊಕ್ತೇಸರರಾದ ಶ್ರೀಕೃಷ್ಣ ಬೊಲ್ಲಿಲ್ಲಾಯ ಸಮಾರಂಭದ ಅಧ್ಯಕ್ಷತೆ ವಹಿಸಿದರು. ನರಿಮೊಗರು ಸಂದೀಪನಿ ಗ್ರಾಮೀಣ ವಿದ್ಯಾಸಂಸ್ಥೆಗಳ ಸಂಚಾಲಕರಾದ ಭಾಸ್ಕರ್ ಆಚಾರ್ ಹಿಂದಾರ್, ಪಾಣಾಜೆ ಸುಬೋಧ ಪ್ರೌಢಶಾಲೆಯ ಸಂಚಾಲಕರಾದ ಮಹಾಬಲೇಶ್ವರ ಭಟ್ ಗಿಳಿಯಾಲು, Mangaluru ಕೆಎಂಎಫ್ ನಿರ್ದೇಶಕ ನಾರಾಯಣ್ ಪ್ರಕಾಶ್ ನೆಲ್ಲಿತ್ತಮಾರ್, ಲೀಲಾವತಿ ಕೆ ಶೆಟ್ಟಿಕೋಟೆ, ಉದ್ಯಮಿ ರೋಷನ್ ರೈ ಬನ್ನೂರು, ಚಿಕ್ಕಮಗಳೂರು ಶಾ ಚಾರಿಟೇಬಲ್ ಟ್ರಸ್ಟ್ನ ಸೀತಾರಾಮ ಭರಣ್ಯ, ವಿಠಲ ರೈ ಬೊಲ್ಯೊಟ್ಟುಗುತ್ತು, ಕಾರ್ಯಾಧ್ಯಕ್ಷ ತಮ್ಮಣ್ಣ ನಾಯ್ಕ ಸುಡುಕುಳಿ, ಕಾರ್ಯದರ್ಶಿ ವಿಶ್ವನಾಥ್ ಪೈ ಕೊಂದಲ್ಕಾನ, ಶುಭಕರ ರೈ ಪಡಂಬೆಟ್ಟು ಮತ್ತಿತರರು ಉಪಸ್ಥಿತರಿದ್ದರು.